ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ Kinis Vasari ಹೋಟ್ಲಿಗೆ ತುಂಬ ಪ್ರೀತಿಯಿಂದ ಒಂದು ಮಾತಾಡಿಸ್ಲಿಕ್ಕೋಸ್ಕರ, ಫುಡ್ಡನ್ನು ಇಲ್ಲಿ ಸವಿಯೋದಕ್ಕೋಸ್ಕರ ಎಲ್ಲೆಲ್ಲಿಂದ ಎಲ್ಲ ಬರ್ತಾರಂತ ಹೇಳಿದರೆ, ನೋಡಿ, ನ್ಯೂಜಿಲೆಂಡಿಂದ ಬಂದವರಿದ್ದಾರೆ, ಬ್ಯಾಂಗ್ಳೂರಿಂದ, ಅದೇ ರೀತಿ ಆಸ್ಟ್ರೇಲಿಯಾದಿಂದ, ಲಂಡನ್ನಿಂದ ಎಲ್ಲ ಬಂದಿದ್ದಾರೆ.
First time Kinis Vasari YouTube channel ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ.
ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ಇವರ ಪ್ರೀತಿ ಎಲ್ಲ ನೋಡಬೇಕಾದ್ರೆ. ಹಾಗೆ ಇವರ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಿಜವಾಗ್ಲೂ ಜನರ ಪ್ರೀತಿ ಒಂದುಂಟಲ್ವ, ಆಶೀರ್ವಾದ ಯಾವಾಗಲೂ ಹೀಗೆ ನಮ್ಮ ಮೇಲೆ ಇರಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ.
पळय, हांव सूर्यकला म्हणून आसची बेंगलोरान. तुमगेले युट्यूबार पळोवन खुशी जावन घेना. तुमगेले आजे कवका म्हणटा तीन गंटे येवन बसिली साडे एक देड तास. तुमगेले तुमी उलयता रिती पूण म्हाका बारीक खुशी जाल्या. आज इल्ल्या काण बी सूपर स्वर्ग सुख म्हणटा पळय तशें जालें.
ದೇಡ್ ಗಂಟೆ ರೊಕ್ಕ ಇಲ್ಲ.
हां, देड गंटे टाकले बी खुशी जाल्या. तुमी तुमगेले आन उलयले बी खुशी जाले. आतां रेडी करताची म्हण तुमगेले अन्नान सांगले, एक अर्द गंटे बैसाची म्हणलें, खुशी जाले. अशी जावं तुमकां होटला व्यार पुणा बरें जावं. आमगेले Kini Vasari international अवस्था.
Okay, thank you.
All the best.
ನಾನು ಇವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಯಾಕಂದರೆ ಇವರು ಪಾಪ ಬಂದದ್ದು ಮೂರು ಗಂಟೆಗೆ, ಆಗ ನಮ್ಮ ಊಟ ಎಲ್ಲ ಕ್ಲೋಸ್ ಆಗಿತ್ತು. ಆದರೆ ಅವರು ಫಂಕ್ಷನಿಗೆ ಹೋಗಿ ಬಂದಿದ್ರಂತೆ ಊಟ ಮಾಡಿ. ಆದರೆ ನಮ್ಮ ಟಿಫಿನ್ ಓಪನ್ ಆಗೋದು ನಾಲ್ಕೂವರೆಗೆ, ಅಲ್ಲಿ ತನಕ ಕಾದು ಕೂತಿದ್ದಾರೆ ಒಂದೂವರೆ ಗಂಟೆ. Thank you so much madam. Friends, ಇವರು ನಮ್ಮ ಮೂಡಬಿದ್ರೆಯ ಶಾಂತರಾಮ್ ಕುಡುವ ಅವರ ಅಕ್ಕ. ಇವರು ಆಸ್ಟ್ರೇಲಿಯಾದಲ್ಲಿರೋದು. ಹಾಗೆ ಒಮ್ಮೆ ಆದರೂ ಬಂದು Kinis Vasariಯನ್ನು ಮೀಟ್ ಆಗಬೇಕಂತ ಒಂದು ಶೆಡ್ಯೂಲ್ ಹಾಕಿ ಊರಿಗೆ ಬಂದಾಗ ಒಂದು ಇಲ್ಲಿ ಬಂದು ಮೀಟ್ ಆಗಿ ಹೋದರು. ಅವರು ಬರಬೇಕಾದ್ರೇ ಏಳುವರೆ ಆಗಿತ್ತು. ನಮ್ಮ ಹೋಟೆಲ್ ಏಳು ಗಂಟೆಗೆ ಕ್ಲೋಸ್. ಆದರೆ ನಮ್ಮ Kinis Vasariಗೋಸ್ಕರ ಪ್ರೀತಿಯಿಂದ ಒಂದು ಹಾಡನ್ನು ಕೂಡ ರಚಿಸಿದ್ದಾರೆ, ನೀವೇ ಕೇಳಿ.
ಆನಂದ ಆನಂದ ರೇ Kini Vasari ಬಾರಿ ಚಂದರೇ, ಆನಂದ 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 ರೇ, ವಿನಯಾಲೆ ರಂದಾಪ ಬಾರಿ ಚಂದರೇ, ಪತ್ರೋಡೋ ಅನಿ ಪೋಡಿ ರೇ, ಪಳಿತಾನ ತೊಂಡ ಉದ್ದ ಎತ್ತಾರೆ, ಪಳಿತಾನ ತೊಂಡ ಉದ್ದ ಎತ್ತಾರೆ, ಆನಂದ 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 ರೇ, Kini Vasari ಬಾರಿ ಚಂದರೇ, ವಿನಯಾಲೆ ರಂದಾಪ ಬಾರಿ ಚಂದರೇ, ವಿನಯಾಲೆ ಗುಣ ಬಾರಿ ಲಾಯ್ಕರೇ, ವಿನಯಾಲೆ Kini Vasari ಬಾರಿ ಚಂದರೇ. ಬರೇ ಬರೇ जाऊ तुगेले एक नंबर आहे म्हाका.
ಫ್ರೆಂಡ್ಸ್, ಇವರು ಕೂಡ ನಮ್ಮ ಚಾನಲ್ subscribers. ಅದೇ ರೀತಿ ಇವರು ಹೇಳಿದರು, ಚಾನಲಲ್ಲಿ ನೋಡೋದಕ್ಕಿಂತ ಹೀಗೆ ಲೈವ್ ಆಗಿ ಚೆನ್ನಾಗಿದ್ದೀರಿ ನೀವು ನೋಡಲಿಕ್ಕೆ ಅಂತ ಹೇಳಿದರು. ಅದೇ ರೀತಿ ಇವರು ಕೂಡ ಅಷ್ಟೇ ನ್ಯೂಜಿಲ್ಯಾಂಡ್, ಅದೇ ರೀತಿ ಬ್ಯಾಂಗ್ಳೂರಲ್ಲಿ ಇರೋದಂತೆ. ಹಾಗೆ ಅಪ್ಪನ ಹತ್ರ ನಮ್ಮ ಹತ್ರ ಎಲ್ಲ ಮಾತಾಡಿದರು. ಆದರೆ ನಮ್ಮ ಬ್ಯುಸಿ ಒಂದು ಕೆಲಸದಲ್ಲಿ ನಾವೆಲ್ಲ ಇರೋದ್ರಿಂದ ಸ್ವಲ್ಪ ಮಾತಾಡಲಿಕ್ಕೆ ನಮಗೆ ಅಷ್ಟು ಟೈಮ್ ಸಿಗೋದಿಲ್ಲ ಅಂತ ಅಷ್ಟೇ. ಆದರೆ ನಿಮ್ಮೆಲ್ಲರ ಪ್ರೀತಿ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಎಲ್ಲರೂ ಬಂದು ನಿಮ್ಮ ಜೊತೆ ಒಂದು ಫೋಟೋ ಮೇಡಮ್, ಒಂದು ಫೋಟೋ ಅಂತ ಹೇಳುವಾಗ ತುಂಬಾ ಖುಷಿಯಾಗುತ್ತೆ ನನಗೆ.
ಇವರು ಲಂಡನ್ನಿಂದ ಬಂದಿದ್ದರು. ಹಾಗೆ ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you, take care, bye.